ಸುಹಾಸ್ ಶೆಟ್ಟಿ ಹತ್ಯೆಗೆ ಕರಾವಳಿ ಕೊತ ಕೊತ ಅಂತಿದೆ. ಹತ್ಯೆಯಾದಂತಹ ಸುಹಾಸ್ ಶೆಟ್ಟಿಯ ಅಂತ್ಯ ಸಂಸ್ಕಾರ, ಸುಹಾಸ್ ಶೆಟ್ಟಿಯ ಮನೆಯ ಬಳಿ ಅಂತ್ಯ ಸಂಸ್ಕಾರ ಸಾಗ್ತಾ ಇದೆ. ಸುಹಾಸ್ ಶೆಟ್ಟಿಯ ಅಂತಿಮ ದರ್ಶನವನ್ನ ಪಡೆಯಲಾಗ್ತಿದೆ ಈಗ. ಬಿವೈ ವಿಜಯೇಂದ್ರ ಮತ್ತು ವಿಪಕ್ಷ ನಾಯಕ ಆರ್ ಅಶೋಕ್ ಅಂತ್ಯ ಸಂಸ್ಕಾರದಲ್ಲಿ ಭಾಗಿಯಾಗಿದ್ದಾರೆ. ನೂರಾರು ಮಂದಿ ಹಿಂದೂ ಕಾರ್ಯಕರ್ತರು ಅಂತಿಮ ದರ್ಶನದಲ್ಲಿ ಪಾಲ್ಗೊಂಡಿದ್ದಾರೆ. ಮುಗಿಲು ಮುಟ್ಟಿದೆ ಕುಟುಂಬಸ್ಥರ ಆಕ್ರಂದನ. ಅತ್ಯಂತ ಭೀಕರವಾಗಿ ಸುಹಾಸ್ ಶೆಟ್ಟಿಯನ್ನ ನಿನ್ನೆ ರಾತ್ರಿ ಸುಮಾರು ಎಂಟು ಮೂವತ್ತರ ಹೊತ್ತಿಗೆ ನಡು ರಸ್ತೆಯಲ್ಲೇ ಹತ್ಯೆ ಮಾಡಲಾಗಿತ್ತು. ಆ ಸಂಬಂಧ ಈಗ ದೃಶ್ಯದಲ್ಲಿ ಗಮನಿಸ್ತಾ ಇದೀವಿ. ಸುಹಾಸ್ ಶೆಟ್ಟಿ ಅವರ ಮನೆಯ ಬಳಿ ಅವರ ಅಂತ್ಯ ಸಂಸ್ಕಾರವನ್ನ ನೆರವೇರಿಸಲಾಗ್ತಿದೆ. ಬಂಟ ಸಮುದಾಯದಂತೆ, ಆ ಸಮುದಾಯದ ಸಂಪ್ರದಾಯದಂತೆ ಕೊನೆಯ ವಿಧಿವಿಧಾನಗಳನ್ನ ಮಾಡಲಾಗ್ತಿದೆ. ದೊಡ್ಡ ಸಂಖ್ಯೆಯಲ್ಲಿ ಹಿಂದೂ ಕಾರ್ಯಕರ್ತರು ಭಾಗಿಯಾಗಿದ್ದಾರೆ. ಜೊತೆಯಲ್ಲಿ ಈ ಘಟನೆಯನ್ನ ಈಗಾಗಲೇ ಖಂಡಿಸಿದ್ದಾರೆ ಬಿವೈ ವಿಜಯೇಂದ್ರ ಮತ್ತು ಆರ್ ಅಶೋಕ್ ಅವರು. ಅವರು ಕೂಡ ಆ ಅಂತಿಮ ದರ್ಶನಕ್ಕೆ ಪಾಲ್ಗೊಂಡಿದ್ದಾರೆ. ಸುಹಾಸ್ ಶೆಟ್ಟಿ ಅವರ ಕೊನೆಯ ಕ್ಷಣಗಳಿದು. ಬಂಟ ಸಮುದಾಯದಂತೆ ಅದನ್ನ ಅಗ್ನಿಸ್ಪರ್ಶ ಮಾಡುವಂತಹ ಸಂಪ್ರದಾಯ ಇದೆ. ಹಾಗಾಗಿ ಸುಹಾಸ್ ಶೆಟ್ಟಿ ಅವರ ಮನೆಯ ಬಳಿ ಈಗ ಕೊನೆಯ ಅಂತ್ಯ ಸಂಸ್ಕಾರ ಕಾರ್ಯಗಳು ಸಾಗ್ತಾ ಇದೆ. ಕುಟುಂಬಸ್ಥರು ಒಂದು ಕಡೆಯಲ್ಲಿ ಈಗಾಗ್ಲೇ ಗೋಳಾಡ್ತಿದ್ದಾರೆ, ಅವರ ಆಕ್ರಂದನ ಮುಗಿಲು ಮುಟ್ತಾ ಇದೆ. ಮತ್ತೊಂದು ಕಡೆಯಲ್ಲಿ ದೊಡ್ಡ ಸಂಖ್ಯೆಯ ಹಿಂದೂ ಕಾರ್ಯಕರ್ತವರು, ಹಾಗಾಗಿ ಸಮುದಾಯದ ಕಾರ್ಯಕರ್ತರು, ಅಲ್ಲಿನ ಸ್ಥಳೀಯರು ಎಲ್ಲರೂ ಕೂಡ ಭಾಗಿಯಾಗಿದ್ದಾರೆ. ಈಗ Mangaluru ಇನಲ್ಲಿ ಅವರ ಕೊನೆಯ ಗಳಿಗೆಯ ಎಲ್ಲ ವಿಧಿವಿಧಾನಗಳು ಸಾಗ್ತಾ ಇದೆ. ಕುಟುಂಬಸ್ಥರಿದ್ದಾರೆ, ಹಿಂದೂ ಸಂಘಟನೆಯ ಕಾರ್ಯಕರ್ತರಿದ್ದಾರೆ, ಜೊತೆಯಲ್ಲಿ ಜನಪ್ರತಿನಿಧಿಗಳು ಕೂಡ ಈ ಹೊತ್ತಿನಲ್ಲಿ ಭಾಗಿಯಾಗಿ ಕುಟುಂಬಕ್ಕೆ ಸಾಂತ್ವನವನ್ನ ಹೇಳುವಂತ ಕೆಲಸ ಮಾಡ್ತಿದ್ರೆ, ಮತ್ತೊಂದು ಕಡೆ ಅಂತಿಮ ದರ್ಶನ ಸಾಗ್ತಾ ಇದೆ. ಸುಹಾಸ್ ಶೆಟ್ಟಿ ಕೊಲೆಯಾಗಿರುವಂತವ್ರು ಇವರೇ. ಈಗ ಆ ಎ ಜೆ ಆಸ್ಪತ್ರೆಯಲ್ಲಿ ನಿನ್ನೆ ಅವ್ರನ್ನ ಮೊದಲು ದಾಖಲು ಮಾಡ್ತಾರೆ, ಅದಾದ್ಮೇಲೆ ಯಾವಾಗ ಅವರು ತೀರ್ಕೊಳ್ತಾರೆ ಅನ್ನುವಂತ ವಿಚಾರ ಗೊತ್ತಾಗುತ್ತೆ. ಇವತ್ತು ಕೊನೆಯ ಅಂತಿಮ ಸಂಸ್ಕಾರ ಸಾಗ್ತಾ ಇದೆ ಸುಹಾಸ್ ಶೆಟ್ಟಿ ಅವರದು. ಸದ್ಯ ಇವರ ಈ ಹತ್ಯೆಗೆ ಕರಾವಳಿ ಕೊತ ಕೊತ ಅಂತಿದೆ. ಸಾವಿರಾರು ಸಂಖ್ಯೆಯಲ್ಲಿ ಕಾರ್ಯಕರ್ತರಿದ್ದಾರೆ, ಕುಟುಂಬಸ್ಥರು ಬಂದಿದ್ದಾರೆ, ಅಲ್ಲಿನ ಸ್ಥಳೀಯರೆಲ್ಲರೂ ಕೂಡ ಭಾಗಿಯಾಗಿದ್ದಾರೆ. ಒಂದು ಕಡೆ ಕಣ್ಣೀರಾದ್ರೆ ಕುಟುಂಬಸ್ಥರದ್ರು, ಮತ್ತೊಂದು ಕಡೆಯಲ್ಲಿ ಇದನ್ನ ಖಂಡ ತುಂಡುವಾಗಿ ಖಂಡಿಸಿ ಈ ಘಟನೆಯನ್ನ ಬಿಡೋದೇ ಇಲ್ಲ ಅನ್ನುವ ನಿಟ್ಟಿನಲ್ಲಿ ಸಾಕಷ್ಟು ಆಕ್ರೋಶದ ಮಾತುಗಳು ಕೇಳಿ ಬರ್ತಾ ಇದೆ. Mangaluru ಇನಲ್ಲಿ ಹೈ tension ಉದ್ಭವ ಆಗಿದೆ. ಬಹಳ ಸೆನ್ಸಿಟಿವ್ ವಿಚಾರ ಇದು. ನೂರಾರು ಹಿಂದೂ ಕಾರ್ಯಕರ್ತರು ಭಾಗಿಯಾಗಿದ್ದಾರೆ, ಅಂತಿಮ ದರ್ಶನವನ್ನ ಪಡೆಯುತ್ತಿದ್ದಾರೆ. SuhasShetty Hindu ಕಾರ್ಯಕರ್ತ, ಜೊತೆಯಲ್ಲಿ ಬಜರಂಗ್ ದಳದ ಗೋರಕ್ಷಕ ವಿಭಾಗದ ಸದಸ್ಯನೂ ಕೂಡ ಹೌದು. ಹಾಗಾಗಿ ಸಮುದಾಯದಲ್ಲಿ ಬಹಳಷ್ಟು ಸಕ್ರಿಯವಾಗಿ ಗುರುತಿಸಿಕೊಂಡಿದ್ದ. ಆದ್ರೆ ನಿನ್ನೆ ಏಕಾಏಕಿಯಾಗಿ ಬಜ್ಪೆಯ ಮಾರ್ಗವಾಗಿ Mangaluru ಇನ ಹೊರವಲಯದಲ್ಲಿ ಅವ್ರ ಮೇಲೆ ದಾಳಿ ಆಗುತ್ತೆ. ಮೊದಲು ಮೀನಿನ ಗಾಡಿಯಲ್ಲಿ ಬಂದು ಡಿಕ್ಕಿ ಹೊಡಿತಾರೆ. ಅದಾದ್ಮೇಲೆ ಸ್ವಿಫ್ಟ್ ಕಾರ್ನಲ್ಲಿದ್ದಂತ ಹಂತಕರು ಅವ್ರನ್ನ ಕೊಚ್ಚಿ ಕೊಚ್ಚಿ ಬೀಭತ್ಸವಾಗಿ ಹತ್ಯೆ ಮಾಡಿದಂತ ಘಟನೆ ಆಯ್ತು. ಘಟನೆ ಆಗ್ತಿದ್ದಂತೆ ಹೈ ಅಲರ್ಟ್ ಆಗಿ ಪೊಲೀಸರು ಹಂತಕರನ್ನ ಭೇಟಿ ಮಾಡುವಂತ ಕೆಲಸ ಒಂದು ಕಡೆ ಆಗ್ತಿದ್ರೆ, ಇವತ್ತು ಎಲ್ಲಾ ರೀತಿಯಾದಂತಹ ಮರಣೋತ್ತರ ಪರೀಕ್ಷೆ ಸೇರಿದಂತೆ ಇತರ ಎಲ್ಲವೂ ಮುಗಿಸಿ ಈಗ ಅವರ ಮನೆಯ ಬಳಿ ಕೊನೆಯ ಕ್ಷಣದ ವಿಧಿ ವಿಧಾನಗಳು ಸಾಗ್ತಾ ಇದೆ. ಬಂಟ ಸಮುದಾಯಕ್ಕೆ ಸೇರ್ತಾರೆ SuhasShetty ಅವರು. ಹಾಗಾಗಿ ಸಮುದಾಯದ ಅಲ್ಲಿನ ಸಂಪ್ರದಾಯದಂತೆ ಅವರಿಗೆ ಏನೇನು ಕಾರ್ಯಗಳು ಮಾಡಬೇಕು ಆ ಕಾರ್ಯಗಳಾಗ್ತಿದೆ. ಕುಟುಂಬಸ್ಥರಿದ್ದಾರೆ, ಒಂದು ಕಡೆಯಲ್ಲಿ ಹಿಂದೂ ಸಂಘಟನೆಯ ಕಾರ್ಯಕರ್ತರಿದ್ದಾರೆ, ಎಲ್ಲರೂ ಕೂಡ ಈಗ ದುಃಖದಲ್ಲಿದ್ದಾರೆ. ಮತ್ತೊಂದು ಕಡೆಯಲ್ಲಿ ಆಕ್ರೋಶ ಕೂಡ ಹೆಚ್ಚಾಗ್ತಿದೆ. ಇಲ್ಲ, ಸುಮ್ಮನೆ ಬಿಡೋದೇ ಇಲ್ಲ. ನಿನ್ನೆಯೂ ಕೂಡ ಆಸ್ಪತ್ರೆಯ ಮುಂದೆ ಯಾವಾಗ SuhasShetty ಮೃತಪಟ್ಟರು ಅನ್ನೋ ವಿಚಾರ ಗೊತ್ತಾಗ್ತಿದ್ದಂತೆ ಅಲ್ಲಿದ್ದಂತ ಕಾರ್ಯಕರ್ತರು ಘೋಷಣೆ ಕೂಗ್ತಾ ಇದ್ರು, ಅಮರ್ ರಹೇ, ಅವ್ರು ಅಮರರಾಗೇ ಇರ್ತಾರೆ ಅನ್ನುವಂತ ನಿಟ್ಟಿನಲ್ಲಿ ಆಕ್ರೋಶ ಭರಿತರಾಗಿದ್ರು ಹಿಂದೂ ಸಂಘಟನೆಯ ಕಾರ್ಯಕರ್ತರು. ಹಾಗಾಗಿ ಇವತ್ತು ಕೂಡ ಅಂತಿಮ ಕಾರ್ಯಗಳು ಸಾಗ್ತಾ ಇದೆ. ಕೊನೆಯ ಕ್ಷಣದ ಎಲ್ಲ ಕಾರ್ಯಗಳು ಅದು ಕೂಡ ಅನಿರೀಕ್ಷಿತವಾಗಿದ್ದಂಥದ್ದು. ಕಾರ್ನಲ್ಲಿ ಹೋಗ್ತಿರುವಂತ ಹೊತ್ತಿನಲ್ಲಿ ಡಿಕ್ಕಿ ಹೊಡೆದು ಅಡ್ಡಗಟ್ಟಿ ಅವ್ರನ್ನ ಹತ್ಯೆ ಮಾಡಲಾಗತ್ತೆ. ಈ ನಿಟ್ಟಿನಲ್ಲಿ ಹಲವು ಅನುಮಾನಗಳಿದೆ. ಯಾವ ಗ್ಯಾಂಗು ಫಾಜಿಲ್ ಕೊಲೆ ಪ್ರಕರಣಕ್ಕೆ ನಂಟಿರೋ ನಿಟ್ಟಿನಲ್ಲಿ, ಯಾಕಂತಂದ್ರೆ ಆ ಫಾಜಿಲ್ ಕೊಲೆ ಪ್ರಕರಣದ ಪ್ರಮುಖ ಆರೋಪಿಯೂ ಕೂಡ ಹೌದು SuhasShetty. ಹೀಗಾಗಿ ಹಳೆಯ ಸೇಡು ಅಥವಾ ಇನ್ಯಾವುದೋ ಷಡ್ಯಂತ್ರವೋ ಇನ್ನೇನೋ ಹೆಚ್ಚಿನ ತನಿಖೆಯಲ್ಲಿ ಗೊತ್ತಾಗಬೇಕು ನಿಖರ ಕಾರಣಗಳು. ಒಟ್ಟಿನಲ್ಲಿ ಇವೆಲ್ಲ ಅನುಮಾನಗಳು, ಶಂಕೆಗಳು ಮಾತ್ರ ಸದ್ಯ Mangaluru ನ್ನ ಆವರಿಸಿದೆ. ಮತ್ತೊಂದು ಕಡೆ ಕಂಪ್ಲೀಟ್ tension ವಾತಾವರಣ ಇದೆ. ಬಹಳ ಸೆನ್ಸಿಟಿವ್ ವಿಚಾರ ಇದು. ಕೋಮು ಗಲಭೆಯ ಸ್ವರೂಪವನ್ನ ಕೂಡ ಪಡ್ಕೊಳ್ಬಹುದು. ಆ ನಿಟ್ಟಿನಲ್ಲಿ ಪೊಲೀಸ್ ಬಿಗಿ ಬಂದೋಬಸ್ತ್ ಮಾಡಿದೆ. ಇತ್ತ ನಿನ್ನೆ ರಾತ್ರಿ ಹತ್ಯೆಯಾಗಿರುವಂತಹ SuhasShetty ಅವರ ಅಂತ್ಯ ಸಂಸ್ಕಾರ ಸಾಗ್ತಾ ಇದೆ. ಅಂತಿಮ ದರ್ಶನವನ್ನ ಪಡೆದಿದ್ದಾರೆ ಬಿ ವೈ ವಿಜಯೇಂದ್ರ ಮತ್ತು ಆರ್ ಅಶೋಕ್ ಅವರು.
ಎಸ್, ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಪಡ್ಕೊಳ್ಳೋಣ. ನಮ್ಮ Mangaluru ಇನ ಪ್ರತಿನಿಧಿ ಆದಿತ್ಯ ದೂರವಾಣಿ ಸಂಪರ್ಕದಲ್ಲಿ ನಮ್ಮ ಜೊತೆ ಜಾಯ್ನ್ ಆಗಿದ್ದಾರೆ. ಎಸ್ ಆದಿತ್ಯ, ಅಂತಿಮ ಸಂಸ್ಕಾರ ಯಾವ ರೀತಿಯಾಗಿ ಸಾಗ್ತಾ ಇದೆ, ಯಾವೆಲ್ಲ ಜನಪ್ರತಿನಿಧಿಗಳು ಭಾಗಿಯಾಗಿದ್ದಾರೆ, ಸದ್ಯ ಅಲ್ಲಿನ ಪರಿಸ್ಥಿತಿ ಹೇಗಿದೆ ಆದಿತ್ಯ?
ಏನು SuhasShetty ಅವರ ಮನೆಯಲ್ಲಿ ಅಂತಿಮ ಎಲ್ಲ ವಿಧಿವಿಧಾನಗಳು ಪೂರೈಸಿ ಅವರ ಚಿತೆಗೆ ಅಥವಾ ಅವರ ದೇಹಕ್ಕೆ ಅಗ್ನಿಸ್ಪರ್ಶವನ್ನು ಮಾಡುವ ಮುಖಾಂತರವಾಗಿ ಎಲ್ಲ ಕ್ರಿಯೆಗಳು ಸಂಪೂರ್ಣಗೊಂಡಿರುವಂತದ್ದು. ಜೊತೆಗೆ ಸಾಕಷ್ಟು ಸಂಖ್ಯೆಯಲ್ಲಿ ಹಿಂದೂ ಕಾರ್ಯಕರ್ತರು ಈ ಈ ಒಂದು ಅಂತಿಮ ಅವರ ಯಾತ್ರೆಯಲ್ಲಿ ಭಾಗವಹಿಸಿರುವಂತದ್ದು. SuhasShetty ಅಮರ್ ರಹೇ ಅಂತ ಹೇಳುವಂತಹ ಮುಖಾಂತರವಾಗಿ ಘೋಷಣೆ ಕೂಗುವಂತಹ ಮುಖಾಂತರವಾಗಿ ಅವರಿಗೆ ವಿದಾಯವನ್ನು ತಿಳಿಸಿರುವ ಜೊತೆಗೆ ಆ ಮುಖಾಂತರವಾಗಿ ಅವರಿಗೆ ವಿದಾಯವನ್ನು ತಿಳಿಸಿರುವಂತದ್ದು. ಈಗಾಗಲೇ ಸಾಕಷ್ಟು ಸಂಖ್ಯೆಯಲ್ಲಿ SuhasShetty ಮನೆಯ ಆಗಿರ್ಬೋದು, ಜೊತೆಗೆ ಶೋಭಾ ಕರಂದ್ಲಾಜೆ, ಸಿ ಟಿ ರವಿ ಸೇರಿದಂತೆ ಆರ್ ಅಶೋಕ್ ಅವರಾಗಿರ್ಬೋದು, ರಾಜ್ಯಾಧ್ಯಕ್ಷರಾಗಿರ್ಬೋದು, ಎಲ್ಲರೂ ಕೂಡ ಈ ಒಂದು SuhasShetty ಮನೆಯಲ್ಲಿ ಅವರ ಅಂತಿಮ ಯಾತ್ರೆಯಲ್ಲಿ ಅವರ ಅಂತಿಮ ದರ್ಶನ ಮಾಡುವ ಮುಖಾಂತರವಾಗಿ ಆ ನಾವಿದ್ದೇವೆ, ಸಂಘಟನೆ ಜೊತೆ ನಾವಿದ್ದೇವೆ, ಇದಕ್ಕೆ ಎನ್ ಐ ಎಗೆ ಒಪ್ಪಿಸಬೇಕು ಅಂತ ಹೇಳುವಂತಹ ಮುಖಾಂತರವಾಗಿ ಒತ್ತಾಯವನ್ನು ಕೂಡ ಮಾಡಿರುವಂತದ್ದು. ಒಟ್ಟಿನಲ್ಲಿ ಈ ಒಂದು ನಿನ್ನೆ ನಡೆದಂತಹ ಘಟನೆ ಸಂಪೂರ್ಣವಾಗಿ ಆ ಸಾಕಷ್ಟು ಸಂಖ್ಯೆಯಲ್ಲಿ Mangaluru ಇನಾದ್ಯಂತ ಆಕ್ರೋಶಭರಿತವಾಗಿರುವಂತದ್ದು. ಯಾಕಂದ್ರೆ ಇಂತಹ ಕೊಲೆ ಅಥವಾ ಇಂತಹ ಬರ್ಬರವಾದಂತಹ ಕೊಲೆ Mangaluru ಅಥವಾ ಕರಾವಳಿ ಭಾಗದಲ್ಲಿ ನಡೆದಿಲ್ಲ. ಇದೇ ಮೊದಲ ಬಾರಿ ಇಂತಹ ಕೊಲೆ ಅಥವಾ ಮುಖಾಂತರವಾಗಿ ಹ್ಮ್ ಸಾಕಷ್ಟು ಸಂಖ್ಯೆ.
ಎಸ್ ಎಸ್ ಧನ್ಯವಾದಗಳು ಆದಿತ್ಯ ತಮ್ಮೆಲ್ಲ ಮಾಹಿತಿಗೆ.